ಆ ಕಡೆ ಹೊಟ್ಟಪರ.
ನೀನ್ ಹಾಕ್ಲೇ ಮೊದ್ಲು.
ಸೋತಲ್ಲ ಬಾ ಬಾ ಸೋತಲ್ಲ.
ದೇಚನ್ ಬಾ ಅದೇ ನೀನ್ ದೊಡ್ಡದಲ್ ಬಾ ಲೇ.
ದೇಶ ದೇಶ.
ಬಾ ದೊಡ್ಡದಲ್ ಬಾ ದೇಚತ್ನ.
ಬಾ ಬಾ ಹೊಡ್ದ ಬಾ.
ಕೊಟ್ಟು ಹೊಡೀರಪ್ಪ, ಹೊಡೀರಿ ನೋಡೋಣ.
ಬರ್ತೀನಿ ತಡಿಯೋ. ನೋಡ ಹೊಡ್ದ ಬಾ.
ಛೇ ಹೊಡಿತ್ ನೋಡ, ಹಾಕ್ರ ಹೊಡೀರಿ.
ಬಿಡ್ಲೆ ಬಿಡ್ಲೆ ಸೂರ್ಯ ಸತ್ಯನಲ್ಲ. ಕುಂಟ
ಇಟ್ಟಿರೋಡ ಕುಂಟಲ್ ನಾನೇ ಕುಂಟಲ್.
ಕುಂಟ.
ಕಮಾನ್ ಕಾಲ್ ಹೊಡಿಬಾರ್ಲೆ ನನ್ ಮತ್ ನಮ್ಮ ಅಣ್ಣ ಕರ್ಕೊಂಡ್ ಬರ್ತಾನೆ, ನಮ್ಮ ಅಣ್ಣ ಕರ್ಕೊಂಡ್ ಬರೋದ.
ಕುಂಟಾಳೆ ನೋಡ. ಕುಂಟೆ. ಏ ಕುಂಟಲೆ.
ನಮ್ಮಣ್ಣ ಯಾರು ತಗೋತಾನ ನಿನ್ಗೇನು?
ನಿಮ್ಮ ಅಣ್ಣನ ಹೆಸರೇನ?
ರೌಡಿಗಳಿಗೆ ರೌಡಿ ರಂಗದ ಕಣ್ಣ ನಮ್ಮ ಅಣ್ಣ.
ಕರ್ಕೊಂಬಾರ.
ಕರ್ಕೊಂಬರ್ ತಡಿ, ಕರ್ಕೊಂಬರ್ ತಡಿ. ನನಗೆ ಹೊಡಿತಾನ ಮಿಂಡ್ರಿ ಮಗ. ನಮ್ಮ ಅಣ್ಣ ನನಗೆ ಹೊಡಿತಾನ ನನಗೆ. ಅಲ್ಲೇ ನಮ್ಮ ಅಣ್ಣ ಕರ್ಕೊಂಬರ್ತಂತ ನೀ ತಡ್ಕ. ನಮ್ಮ ಅಣ್ಣಗೆ ಹೇಳ್ತಂದ್ರ ಗೊತ್ತಾಗತ್ತ ಅವನಿಗೆ. ನನಗೆ ಆತು ನೋಡಿ. ಹೇಣ ಹೇಣ ಏ.
ಹಾ.
ಅಲ್ಲಿ ನನ್ಗೆ ಆಡಕಾರ ಹೊಡಿತಾನ ಬಾರೋ ಆತ.
ಏ ಹೋಲೆ, ಒಳ್ಳೆ ನಿದ್ದೈತ್ ನನಗೆ, ಮಕ್ಕಂದೇನೆ.
ಏ ಬಾರ್ ಹೊಡಿದ್ ಹೊಡಿತಾನ ಅವನು.
ಏ ಹೋಲೆ, ಉಂಡು ನಾನು ಈಗ ಉಂಡು ಬಂದ್ ಮಕ್ಕಂದೇನೆ, ಒಳ್ಳೆ ನಿದ್ದೈತಿ ನನಗೆ.
ಏ ಅಳ್ತದ್ ಬಾರೋ ಮರ.
ನಾನ್ ನಿದ್ದೆನಾಗ ಮತ್ತೆ ಅವನು ಹೊಡೆದ್ಬಿಟ್ಟೆ ಪಕ್ಕಿ, ಹೋಗಲೇ.
ಬಾ, ನೀನ್ ಹೊಡಿತೀಯ ವರ್ಷ ನೋಡೋಣ ಬಾ.
ಈಗ ಏನ್ ಕಾಡ್ತಲೇ, ಯಾರ್ಲೆ ಅವನ?
ಏನು ನಿನ್ನಂಗ ಮನ್ಸು ಬಾರ್ಲೆ ಬರೋದನ.
ನಡಿ, ಅವನಿಗೇನು ಗ್ರಾಚರ್ ಕಾಡೈತ್ ನಡಿ ಅವನಿಗೆ ಹೊತ್ತಾಯ್ತು.
ಬಾ ಬಾ ನೋಡೋಣ ಯಾರು ಹೊಡ್ಸಂತಾರ ಯಾರು ಹೊಡಿತಾರ.
ಬಾಯ್ ನಿನಗೆ ಬಿಟ್ನ?
ನನ್ಗೆ ಯಾಕೆ ಹೊಡಿತಾವ? ಬಾ, ನಾನ ಹೊಡಿಕ್ ಬರ್ತಾನ ನೋಡ.
ಹಾ.
ನನಗ್ ಹೊಡ್ಯಾಕ್ ಬರ್ತಾನ.
ಬಾ, ಅವನ್ ತೋರ್ಸ್ ಬಾ. ಬಾ. ಟಣ ಟಣ. ಏ ನೋಡಿಲ್ಲ, ಸ್ವಲ್ಪ ನಿಧಾನ ಅವನಿಗೆ.
ಇಲ್ಲಿಗೆ ಹೊಡಿತೇನೆ ನೋಡಿ, ಇಲ್ಲಿಗೆ.
ಹಾ.
ಇಲ್ಲಿಗೆ ಹೊಡಿತಾನ.
ಹಾ ಹಾ.
ನೋಡ್, ನಾನು ಹೊಡ್ಸಿಲ್ಲ ಐತಿ.
ಹಾ, ತೋರ್ಸ್ ಬಾ ಅವನಿಗೆ, ಐತ್ ಬಾ ಅವನು.
ಅಲ್ಲ ಅಣ್ಣ, ನಾನು ಇಲ್ಲಿಗೆ ಹೊಡಿತೇನಣ್ಣ ಅಂತ ನಂಗ ಹೊಡೆ.
ತೋರ್ಸ್ಬಾರ್ದು ಅವನು, ಯಾರ ಅವನು?
ಇಲ್ಲ ಅದಾನ್ ಬಾ ಒಳ.
ಎಲ್ಲದಾನ ಅವನು?
ಇಲ್ಲಿ ಆಡಕತ್ತ ನೋಡಿ, ಇಲ್ಲದ ಅದು ಇಲ್ಲದ ನೋಡು.
ಯಾರು ಹೊಡ್ದಾನ ನಮ್ಮ ತಮ್ಮನ್ನ?
ಈತ ಈತ.
ಹೊಡ್ಲಿ ತಮ್ಮನ.
ಏ ಏ ಏ ಏ ಏ ಲೌಡಕ್ಕೆ ಬಾಲ್ ಇದೇ ಕಣ ನಿನಗೆ ಅಂದಿನ.
ನಮ್ಮ ಅಣ್ಣದ ನೋಡ.
ಎಲ್ಲಿ ಅದ ನಿಮ್ಮ ಅಣ್ಣ?
ಯಾವನ್ಲೇ ಅವನು ಬಾಲು ಬೇಟ ನಾನು.
ನಾನೇ ಕಣ ಈ ಅಂಜದ ಗಂಡು.
ಗಂಡ ಚಂಡಲೇ ನೀನು.
ನೋಡು ಏನಂತ.
ನೀ ಲೇ ನಾಯಿ ಒಳ್ಳೆ ಕೋಲದ್ದಂಗದಿ ಏಲೇ.
ನಿಮ್ಮ ತಮ್ಮ ನಮ್ಮ ತಮ್ಮಗೆ ಹೊಡೆದಿದ್ದೇನೆ, ಅವನಿಗೆ ಹೇಳು ಹುಷಾರು ಅಂತ.
ಏ ಹೇಳ್ದ್ನಲ್ಲಿ ನೀನೇನು ಬಾಲು ಬೇಟ ಅಂತ ಬಂದಿಯಲ್ಲೇ.
ಮತ್ತೆ ಹಾಗೆ ನಾವು ಹೇಳೋದು.
ಈಗ ನಾನೊಂದೇಟು ಹೊಡೆದೆ ಬರ ಹೋಗಿರಿ ನೀನು.
ಆ ಅಲೆ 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 ಹ್ಞೂ ಹ್ಞೂ ಬಡ್ಕದಿ ನಂದು ಬಾಯಿಗೆ ಬಡ್ದು ಹಾಕೆ ಬಾಡ್ಲೆ ಬಡ್ ಸುಳೆ ಮಕ್ಕಳ.
ಆ? ಲೇ ಬಡಕದಿ ಅಂತ ಅಲ್ಲಲ್ಲಿ ಅವನು ಹೊಡೆದಾನ ಅಂತಂದ್ ಹೇಳಿ ಬಂದ್ರದ್ ನಾವು.
ಆ ಒಬ್ಬೊಬ್ರನ್ನ ಬಡ್ದು ಬಾಯಿಗೆ ಹಾಕ್ಯಂಬಿಡ್ತ ನಾನು.
ಏ ನಿಂತ್ಗ.
ಹಾ.
ಬಡಕದಿ ಗಿಡ್ಕದಿ ಅನ್ಬೇಡ ನಮಗೆ.
ಹಾ.
ಅದನ್ ಕೇಳಕ್ ಬಂದಲ್ಲ, ನಮ್ ತಮ್ಮ ಹೊಡೆದಾನ ಅಂತಂದಕ್ಕೆ ನಾನ್ ಕೇಳಕ್ ಬಂದೀನಿ.
ಹೌದು.
ಹೌದು.
ಹೊಡೆದಾನ ಇದೆ ಅವನಿಗೊಂದು ದಿವಸ.
ಹಕ್ಕ ಇವನ್ನ. ಏ ಏನು ನೀನು ಇನ್ನು ಹೊಡೆದ ಇಲ್ಲ ಯವ್ವ ಯವ್ವ ಅಂತೀಯಲ್ಲೋ.
ಹಾ. ಹಾ.
ನೀನ್ ಎಂತ ಗಂಡ ಮಗಲೇ, ಹೋಗಲಿ.
ಮಕ್ಕಳು ನಿಮಗಿದೆ ಕಣ್ರ.
ಹಂಗಾರ ನಿನ್ಗಿಲ್ವಾ?
ಅಲ್ಲಿ ಕೇಳಲ್ಲಿ, ಗಾಳಿ ಕೊಂಬೆಯಿಂದ ಬರುತ್ತೆ ಮರಲಿಂದ ಬರುತ್ತೆ?
ನಾವ್ ಹೊಡೆದ್ರೆ ಏಟು ಕಪಾಳಿಂದ ಬರುತ್ತ ಕೈಯಿಂದ ಬರುತ್ತ?
ಕಪ್ಪಳಿಂದ ಬರುತ್ತೆ.
ಬೆಳಗ್ಗೆ ನಮ್ ತಲೆ ತಿನ್ಬೇಡ, ಹೋಗ್ತಾ ಇರು.
ಇದೆ ಕಣ ನಿನಗೆ.
ಹೋಗ್ ಹೋಗ್ ಮನಿಗೆ, ಮುದ್ದೆ ಮಾಡಿರ್ತಾರ, ಉಂಡ್ ಮಕ ಹೋಗ.